ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ನಿಮ್ಮನ್ನು ಧಾರವಾಡದ ನಿವಾಸಿ ಹರ್ಷಿತಾ ಎಂದು ಭಾವಿಸಿಕೊಂಡು ನಿಮ್ಮ ಬಡಾವಣೆಯಲ್ಲಿ ಸಾರ್ವಜನಿಕ ಶೌಚಾಲಯ ನಿರ್ಮಿಸಿಕೊಡುವಂತೆ ಕೋರಿ ಮಹಾನಗರ ಪಾಲಿಕೆಯ ಆಯುಕ್ತರಿಗೆ ಪತ್ರವನ್ನು ಬರೆಯಿರಿ ಅಂತ ಪ್ರಶ್ನೆ ಕೊಟ್ಟಾಗ ಯಾವ ರೀತಿಯಾಗಿ ಬರೀಬೇಕು, ಯಾವ ರೀತಿಯಾಗಿ ಬರೆದಾಗ ಪೂರ್ಣಾಂಕ ಪಡೀಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು ನಾನು ತಿಳಿಸ್ತಾ ಹೋಗ್ತೇನೆ. ರೈಟ್, ಹಾಗಾದರೆ ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟವಾಯ್ತಾ? ಇಷ್ಟವಾದರೆ ಒಂದು ಲೈಕ್, ಅನೇಕ ವಿಡಿಯೋದಲ್ಲೂ ಪ್ರೋತ್ಸಾಹ ಮತ್ತು ಹುಮ್ಮಸ್ಸು ಸಿಗುತ್ತೆ, ಇನ್ನೊಬ್ರಿಗೂ ಶೇರ್ ಮಾಡಿ ನೀವು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ನಿಮ್ಗೆ ಯಾವ ರೀತಿಯ ಪ್ರಬಂಧ ಮತ್ತು ಯಾವ ರೀತಿಯ ಪತ್ರಲೇಖನ ಬೇಕಂತೇಳಿ ಕಾನ್ಸ್ಟ್ಲಿ ಕಾಮೆಂಟ್ ಮಾಡಿ. ಆ ರೀತಿಯ ಪ್ರಬಂಧ ಮತ್ತು ಪತ್ರಲೇಖನ ಬರಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ. ಆ ರೀತಿ ಒಂದು ಪತ್ರಲೇಖನ ಯಾವ ರೀತಿ ಬರೆಯೋಕೆ ತಿಳಿಸ್ತಾ ಹೋಗ್ತೇನೆ, ಬನ್ನಿ. ಇಲ್ಲಿ ನೋಡಿ ಮಕ್ಕಳೇ, ಬಲಭಾಗದೊಳಗೆ ಯಾವ ಒಂದು ದಿನಾಂಕದಂತೂ ಪತ್ರ ಬರಿತಾ ಇರ್ತೀರ ಆ ದಿನಾಂಕವನ್ನು ಇಲ್ಲಿ ಮೆನ್ಷನ್ ಮಾಡಬೇಕಾಗತ್ತೆ. ನಾನು 10/2/2025 ಈ ದಿನಾಂಕದಂದು ಪತ್ರ ಬರಿತಾ ಇದ್ದೀನಿ. ಬಲಭಾಗದಲ್ಲಿ ಏನು ಮಾಡ್ತೀರಾ ಅಂತಂದ್ರೆ ಆ ಒಂದು ದಿನಾಂಕ ಬರಿತಾ ಹೋಗಿ. ಅದಾನಂತರ ಯಾವ ಊರಿನಿಂದ ಬರಿತಾ ಇದ್ರೆ ಅಲ್ಲಿ ಧಾರವಾಡದಿಂದನೆಲ್ಲ, ಆದ ಕಾರಣ ಧಾರವಾಡ ಅಂತಕ್ಕಂಥ ಇಲ್ಲಿ ಬರೆದೇನೆ. ಪ್ರಶ್ನೆಯಲ್ಲಿ ಯಾವ ರೀತಿಯಾಗಿ ಕೊಟ್ಟಿರ್ತಾರೆ ಆ ರೀತಿಯಾಗಿ ನೀವು ತೆಗೆದುಕೊಂಡು ಇಲ್ಲಿ ಬರಿತಾ ಹೋಗಿ, ಓಕೆನಾ. ಡೇಟ್ ಬರೆದ ನಂತರ ಅಲ್ಪ ವಿರಾಮ ಕಮ ಹಾಕಿ, ಧಾರವಾಡ ಬರೆದ ನಂತರ ಪೂರ್ಣ ವಿರಾಮ ಫುಲ್ ಸ್ಟಾಪ್ ಹಾಕಿ. ನೋಡಿ, ಅದೇ ಬಲಭಾಗಕ್ಕೆ ಬಂದು ನಾವೇನು ಮಾಡೋಣ, ಇವರಿಂದ ಅಂದರೆ ನೀನು ಬರಿತಾ ಇದೀಯಾ, ಓಕೆನಾ. ಇಲ್ಲಿ ನಿನ್ನ ಅಡ್ರೆಸ್ ಬರೀಬೇಕಾಗುತ್ತೆ, ನಿನ್ನ ಹೆಸರು ಮತ್ತು ಅಡ್ರೆಸ್. ಅವ್ರು ಹರ್ಷಿತಾ ಅಂತ ಕೊಟ್ಟಿದ್ರಲ್ಲ ಅದೇ ಒಂದು ಹೆಸರಲ್ಲಿ ಬರಿಬೇಕಾಗುತ್ತೆ. ಇವರಿಂದ ಅಂತ ಬರೆದು ಅಲ್ಪ ವಿರಾಮ ಕಮ ಹಾಕಿ, ಅದಾದ ನಂತರ ಏನು ಮಾಡ ಹರ್ಷಿತಾ ಅಂತ ಬರೆದು ಕಮ ಹಾಕಿ, ಅದಾದ ನಂತರ ಏನು ಮಾಡ್ತಾರೆ ಮನೆ ನಂಬರ್ ಯಾವುದಾದ್ರು ಒಂದು ನಂಬರ್ ಹಾಕ್ತಾ ಹೋಗಿ, ಓಕೆನಾ. ಮನೆ ಸಂಖ್ಯೆ, ಹೌಸ್ ನಂಬರ್ ಅಂತೀವಿ, ಹೌದಾ. ಇದೇ ಅಂತಲ್ಲ, ನೀವು ಸ್ವಂತ ಯಾವ್ದಾದ್ರು ಒಂದು ನಂಬರ್ ಹಾಕ್ತಾ ಹೋಗಿ ಅಷ್ಟೇ, ಓಕೆನಾ. ಹರ್ಷಿತಾ ಮನೆಯ ಸಂಖ್ಯೆ ಹಾಕಿ, ಶಾರದಾ ನಿಲಯ ಅಂತಕ್ಕಂಥ ಬರೆದು ಅಲ್ಪವಿರಾಮ ಕಮ ಹಾಕಿ, ಆನಂತರ ಸಾಧನಕೆರೆ, ನಿಮ್ಗೆ ಯಾವುದೊಂದು ಅನಿಸುತ್ತೆ ಅದು ಬರೀತಾ ಹೋಗಿ, ಓಕೆನಾ. ಸಾಧನಕೆರೆ ಧಾರವಾಡ, ಸ್ಥಳ ಮರೆಯೋಂಗಿಲ್ಲ, ಯಾಕಂದ್ರೆ ಸ್ಥಳ ಅದೇ ಅಂತ ಕೊಟ್ಟಿದ್ದಾನೆ, ಧಾರವಾಡ ಅಂತಕ್ಕಂಥದ್ದು ಇಲ್ಲಿ ಬರೀತಾ ಹೋಗಿ, ಪೂರ್ಣ ವಿರಾಮ ಹಾಕಿ. ಆ ನಂತರ ಇವರಿಂದ ಅಂತಿದೆಯಾ, ಕರೆಕ್ಟ್ ಅದ್ರ ಕೆಳಗಡೆನೆ ಕರೆಕ್ಟಾಗಿ ಏನು ಮಾಡ್ತೀರಾ ಅಂದ್ರೆ ಇವರಿಗೆ ಯಾರಿಗೆ ಬರಿತಾ ಇದ್ರೆ, ಯಾರಿಗೆ ಬರಿಬೇಕಂತಂದ್ರೆ ಅಂದ್ರೆಗಿನ ಆಯುಕ್ತರಿಗೆ ಬರೆಯಕ್ಕಂತ ಹೇಳ್ಯಾರೆ, ಮಹಾನಗರ ಪಾಲಿಕೆ ಬರಿಬೇಕಂತ. ಇಲ್ಲಿ ಏನು ಬರೀಬೇಕು, ಇವರಿಗೆ ಅಂತ ಬರೆದು ಅಲ್ಪವಿರಾಮ ಕಮ ಹಾಕಿ, ಅದಾದ ನಂತರ ಮಾನ್ಯ ಆಯುಕ್ತರು ಅಂತಕ್ಕಂಥ ಬರೆದು ಅಲ್ಪವಿರಾಮ ಕಮ ಹಾಕಿ, ಅದಾನಂತರ ಮಹಾನಗರ ಪಾಲಿಕೆ, ಓಕೆನಾ. ಪ್ರಶ್ನೆ ಮೊದಲು ನೆನ್ಪಿಟ್ಕೊಂಡು ಇಲ್ಲಿ ಬರಿತಾ ಹೋಗಿ ಮಕ್ಕಳೇ. ಮಹಾನಗರ ಪಾಲಿಕೆ ಅಲ್ಪವಿರಾಮ ಕಮ ಹಾಕಿ, ಅದಾನಂತರ ಧಾರವಾಡ ಪೂರ್ಣ ವಿರಾಮ ಹಾಕಿ. ಇಲ್ಲಿ ಗೌರವ ಸಂಬೋಧನೆ, ಇವರಿಂದ ಇವರಿಗೆ ಅಲ್ಲಿ ಮಾನ್ಯರೇ ಅಂತಕ್ಕಂಥ ಅದ್ರ ಕೆಳಗೆ ಕರೆಕ್ಟ್ ಬರಿತಾ ಹೋಗಿ, ಮಾನ್ಯರೇ ಅಲ್ಪವಿರಾಮ ಹಾಕಿ, ಗೌರವ ಸಂಬೋಧನೆ ಇದು. ವಿಷಯ ತಿಳಿಸೋಗಿ, ವಿಷಯ ಅಂತಕ್ಕಂಥದ್ದು ಒಂದು ಅಥವಾ ಒಂದೂವರೆ ಲೈನ್ ಒಳಗೆ ನಾವು ತಿಳಿಸ್ಬೇಕು. ಇಲ್ಲಿ ಏನು ಮುಂದಕ್ಕೆ ಎದಕ್ಕೆ ಸಮಸ್ಯೆ ಅಂತಕ್ಕಂಥ ಒಂದು ಲೈನಲ್ಲಿ ತಿಳಿಸ್ಬೇಕಾಗುತ್ತೆ. ಇಲ್ಲಿ ನಾನು ಬರ್ತಿದ್ದೆ ನೋಡಿ, ನಮ್ಮ ಬಡಾವಣೆಯಲ್ಲಿ ಸಾರ್ವಜನಿಕ ಶೌಚಾಲಯ ನಿರ್ಮಿಸಿಕೊಡುವಂತೆ ಕೋರಿ ಅಥವಾ ನಿರ್ಮಿಸಿಕೊಡುವ ಬಗ್ಗೆ ಅಂತಲೂ ಬರೆದ್ರು ಓಕೆನೆ. ಓಕೆ, ನಿರ್ಮಿಸಿ ಕೊಡುವಂತೆ ಕೋರಿ ಅಂತಕ್ಕಂಥದ್ದು ಬರೀರಿ.
ಕೋರಿ ಅಂತಕ್ಕಂಥ ಪೂರ್ಣ ವಿರಾಮ ಹಾಕಿ. ಈಗ ಪತ್ರದ ಒಡಲು, ಓಕೆನಾ? ಇಲ್ಲಿ ವಿವರಣೆ ನೀವು ಕೊಡ್ತಾ ಹೋಗಬೇಕಾಗುತ್ತೆ, ಓಕೆನಾ? ರೈಟ್, ಇಲ್ಲಿ ನೋಡಿ ನಾನು ಬರಿತಾ ಹೋಗಿದ್ದೇನೆ. ಇಲ್ಲಿ ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ, ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ತಮ್ಮಲ್ಲಿ ಕೋರುವುದೇನೆಂದರೆ ನಮ್ಮ ಬಡಾವಣೆಯಲ್ಲಿ ಸಾರ್ವಜನಿಕ ಶೌಚಾಲಯ ಇಲ್ಲದೇ ಇರುವುದರಿಂದ ಸಾರ್ವಜನಿಕರಿಗೆ ಬಹಳ ತೊಂದರೆ ಆಗಿದೆ. ಪೂರ್ಣ ವಿರಾಮ, ಫುಲ್ ಸ್ಟಾಪ್ ಹಾಕಿ. ಅದಾನಂತರ ಪರಿಸರ ಸ್ವಚ್ಛತೆ ದೃಷ್ಟಿಯಿಂದ ನಮ್ಮ ಬಡಾವಣೆಯಲ್ಲಿ ಸಾರ್ವಜನಿಕ ಶೌಚಾಲಯ ನಿರ್ಮಿಸಿಕೊಡುವಂತೆ ಈ ಮೂಲಕ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಮತ್ತೊಮ್ಮೆ ನೋಡಿ, ಪರಿಸರ ಸ್ವಚ್ಛತೆ ದೃಷ್ಟಿಯಿಂದ ನಮ್ಮ ಬಡಾವಣೆಯಲ್ಲಿ ಸಾರ್ವಜನಿಕ ಶೌಚಾಲಯ ನಿರ್ಮಿಸಿಕೊಡುವಂತೆ ಈ ಮೂಲಕ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಆದಷ್ಟು ಬೇಗ ಮಾಡಿಕೊಡಬೇಕೆಂದು ವಿನಂತಿಸಿಕೊಳ್ಳುವೆ ಅಂತಕ್ಕಂಥದ್ದು ಬರೆದು ಪೂರ್ಣ ವಿರಾಮ, ಫುಲ್ ಸ್ಟಾಪ್ ಹಾಕಿ. ಇಲ್ಲಿ ಏನು ಮಾಡ್ತೀರಿ, ಇಲ್ಲಿ ಮಧ್ಯ ಆದ್ರೂ ಬರೆದು ಎಡಗಡೆ ಆದರೂ ವಂದನೆಗಳೊಂದಿಗೆ ಅಂತಕ್ಕಂಥದ್ದು ಬರೆದು ಅಲ್ಪ ವಿರಾಮ ಹಾಕಿ. ವಂದನೆಗಳೊಂದಿಗೆ ಅಂತಕ್ಕಂಥ ಬರೆದು ಅಲ್ಪ ವಿರಾಮ ಹಾಕಿ. ಒಂದು ಸ್ಟೆಪ್ ಕೆಳಗಡೆ ಏನು ಮಾಡ್ತೀರಾ, ಇಂತಿ ನಂಬುಗೆಯ ಅಂತ ಬರೆದು ಓಕೆನೆ, ಇಂತಿ ತಮ್ಮ ನಂಬುಗೆಯ ಅಂತಕ್ಕಂಥ ಬರೆದು ಅಲ್ಪ ವಿರಾಮ ಹಾಕಿ ಕಮ ಹಾಕಿ ಹರ್ಷಿತಾ ಅಂತ ನಿಮ್ಮ ಹೆಸರು ಬರೀತಾ ಹೋಗಿ, ಓಕೆನಾ? ಅದಾದ ನಂತರ ಇಲ್ಲಿ ಇಂಪಾರ್ಟೆಂಟ್ ಏನಂತಂದ್ರೆ ಇನ್ನು ಅಂಚೆ ವಿಳಾಸ ಅಂತಕ್ಕಂಥದ್ದು, ಹೊರ ವಿಳಾಸ ಒಳ ವಿಳಾಸ ಅಂತಕ್ಕಂಥದ್ದು, ಇವರಿಂದ ಇವರಿಗೆ ಅಂತಕ್ಕಂಥದ್ದು ಇಂಪಾರ್ಟೆಂಟ್ ಆಗಿರುತ್ತೆ. ಅಂಚೆ ವಿಳಾಸ ಅಂತಕ್ಕಂಥ ಬರೆದು ಈ ರೀತಿಯಾಗಿ ಬರೆದ್ರೆ ನಿಮಗೆ ಪೂರ್ಣಾಂಕ, ನೀವು ಎಲ್ಲಿ ತಪ್ಪಾಗಲಿಕ್ಕೆ ಸಾಧ್ಯನೇ ಇಲ್ಲ, ಪೂರ್ಣಾಂಕ ಬರಲಿಕ್ಕೆ ಸಾಧ್ಯ ನೋಡಿ ಮಕ್ಕಳೇ. ಅಂಚೆ ವಿಳಾಸ ಅಂತಕ್ಕಂಥದ್ದು ಇವರಿಗೆ, ಯಾರಿಗೂ ಮಾನ್ಯ ಆಯುಕ್ತರು ಮೇಲೆ ಬರೀತಿರ್ತಾರಲ್ಲ, ಮಾನ್ಯ ಆಯುಕ್ತರು ಕಮ ಹಾಕಿ ಮಹಾನಗರ ಪಾಲಿಕೆ ಆಯುಕ್ತರು, ಮಹಾನಗರ ಪಾಲಿಕೆ, ಕಮ ಹಾಕಿ, ಅಲ್ಪ ವಿರಾಮ ಹಾಕಿ, ಅದಾನಂತರ ಧಾರವಾಡ ಅಂತಕ್ಕಂಥ ಬರೆದು ಪೂರ್ಣ ವಿರಾಮ ಹಾಕಿ. ಅದಾನಂತರ ನೋಡಿ, ಇವರಿಗೆ ಆದ ನಂತರ ಇವರಿಂದ ಅಂತಿದೆಯಾ, ಅದು ಕೂಡ ಇಲ್ಲಿ ಬರೀತಾ ಹೋಗಿ. ಇವರಿಂದ ಬರೆದು ಅಲ್ಪ ವಿರಾಮ ಹಾಕಿ ನಿಮ್ಮ ಹೆಸರನ್ನು ಬರೀತಾ ಹೋಗಿ. ಮೇಲೆ ಅಡ್ರೆಸ್ ಬರೆದ್ರಲ್ಲ, ಹರ್ಷಿತಾ ಅಲ್ಪವಿರಾಮ 2/3-4 ಶಾರದಾ ನಿಲಯ ಅಲ್ಪವಿರಾಮ ಹಾಕಿ ಸಾಧನಕೇರಿ ಧಾರವಾಡ ಅಂತಕ್ಕಂಥ ಬರೀತಾ ಹೋಗಿ. ಸಾಧನಕೇರಿ ಅಲ್ಪವಿರಾಮ ಹಾಕಿ ಧಾರವಾಡ. ಓಕೆನಾ? ಈ ರೀತಿಯಾಗಿ ಬರ್ರಿ, ಖಂಡಿತ ನಿಮಗೆ 5ಕ್ಕೆ 5 ಅಂಕ ಪಡಲಿಕ್ಕೆ ಸಾಧ್ಯ ಮಕ್ಕಳೇ. ರೈಟ್, ಹಾಗಾದ್ರೆ ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟವಾದ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಹಾಗೆ ರೀತಿ ಯಾವ ರೀತಿ ಪತ್ರ ಬೇಕಂತೇಳಿ ಕೌನ್ಸಿಲಿ ಕೌಂಟ್ ಮಾಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋದಿಂದ ಭೇಟಿ ಆಗ್ತೇನೆ. Thank you, thank for watching.